ಅದಕ್ಕಾಗಿ ನಾನು ಇವತ್ತು ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ನಾನು ಇವತ್ತೇ ಭೇಟಿಯಾಗಿತ್ತು ಮಲ್ಲಿಕಾರ್ಜನವರು ಅವರ ಹಿನ್ನೆಲೆ ಏನಪ್ಪ ಅಂದ್ರೆ ಅವರು ಧಾರವಾಹಿ ನೋಡೋದ್ರ ಮೂಲಕ ಅವನಿಗೂ ನಾನು ಯಾಕೆ ತೆಗಿಬಾರ್ದಂತ ಉದ್ದೇಶದಿಂದ ನಮ್ಮ ಹುಡುಗಿಸಿದ್ರು ಅಲ್ಲೇ ಬೆಳೆದು ದೊಡ್ಡವನಾದವರು ಚಿಕ್ಕವನಿದ್ರು ಕೂಡ ಇಬ್ರು ಚಿಕ್ಕವರೇ ಈ ಸಣ್ಣ ವಯಸ್ಸಿನಲ್ಲಿ ಇವರು ಒಂದು ಒಳ್ಳೆಯ ರೀತಿಯಿಂದ ಇವತ್ತು ಮಕ್ಕಳನ್ನ ನಾವು ಯಾವ ರೀತಿ ಬೆಳೆಸ್ಬೇಕಂತ ಎಲ್ಲರೂ ಎಲ್ಲರೂ ಮಕ್ಕಳಿಗೇನು ಬಂದ್ರೆ ಚೆನ್ನಾಗಿ ಶಾಲೆ ಓದಿಸ್ಬೇಕು ವಿದ್ಯಾವಂತನಾಗಬೇಕು ಮುಂದೆ ನಮ್ಮ ಭವಿಷ್ಯವನ್ನು ರೂಪಿಸ್ತಾನೆ ತನ್ನ ಭವಿಷ್ಯವನ್ನು ರೂಪಿಸ್ಕೊಳ್ತಾನೆ ಅಂತ ಹೇಳಿ ಎಲ್ಲ ರೀತಿಯಿಂದ ಖರ್ಚು ಮಾಡಿ ಮಕ್ಕಳನ್ನು ಶಾಲೆಗೆ ಕಳಿಸ್ತೀವಿ ಆ ಶಾಲೆಗೆ ಹೋಗ್ತಕ್ಕಂಥ ಮಗು ಬೆಳಗಿನಂತೆ ಬರುತ್ತೆ ಬೆಂಗಳೂರಿಗೆ ಹೋದಾಗ ಬೆಂಗಳೂರಿನಲ್ಲಿ ಯಾವ್ಯಾವ ಚತಗಳು ಬೇರೆ ಮಾರ್ಗ ಹಿಡಿದು ಇವತ್ತು ಮೊಬೈಲ್ನಲ್ಲಿ ಇರ್ತಕ್ಕಂಥದ್ದು ಟಿ ವಿ ಮಾಧ್ಯಮ ನೋಡಿ ನೋಡಿ ವಿದ್ಯಾರ್ಥಿಗಳ ಮನಸ್ಸು ಯಾವ ರೀತಿ ಇರ್ತದೆ ಮಳೆ ಆಗ್ತದೆ ಕೆಟ್ಟದ್ದು ಆಗ್ತದೆ ಎರಡನ್ನ ಕೂಡ ಅವರು ಈ ಪಿಕ್ಚರ್ನಲ್ಲಿ ತೋರಿಸಿದಾನೆ ಕೆಟ್ಟದಾಗ್ತಕ್ಕಂಥದ್ದು ಒಂದು ಹುಡುಗಿ ಜೊತೆ ಪ್ರೀತಿ ಮಾಡಿ ತನ್ನ ಶಿಕ್ಷಣವನ್ನು ಅದಕ್ಕೆ ಕಡೆ ಹಾಕಿ ಬೇರೆ ದಾರಿ ಹಿಡಿದು ಅವನ ಜೀವನವನ್ನು ಹಾಳು ಮಾಡ್ಕೊಳ್ತಾನೆ ಒಂದು ಕೊಲೆಗಾದವನೇ ಕೊಲೆಗಾರ ಅಂತಕ್ಕಂಥ ರೀತಿಯಲ್ಲಿ ಇವರು ಸಸ್ಪೆನ್ಸ್ ಇಟ್ಟು ಆ ಪಿಕ್ಚರನ್ನು ಮಾಡ್ತಾ ಇದ್ದಾರೆ ಇನ್ನೊಂದು ಮತ್ತೊಬ್ಬನು ಕೂಡ ಯಾವ ರೀತಿ ಬೆಳವಣಿಗೆ ಆದರೆ ಒಳ್ಳೆಯ ಸ್ಥಾನಕ್ಕೆ ಹೋಗ್ತಾನೆ ಅಂತಕ್ಕಂಥದ್ದು ನಾಲ್ಕು ಇದರಲ್ಲಿ ಅವರು ತೋರಿಸಿದ್ದಾರೆ ಆದ ಕಾರಣ ನನ್ನ ಕಳಕಳಿ ವಿನಂತಿ ಏನಂದರೆ ಎಲ್ಲ ಕರ್ನಾಟಕದ ಜನರಿಗೆ ಎಲ್ಲ ಕಡೆಯಲ್ಲೂ ಕೂಡ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ ಅಂತ ಅವರು ಇಬ್ಬರು ಸಣ್ಣ ವಯಸ್ಸಿನ ವಿದ್ಯಾರ್ಥಿಗಳು ಈ ಒಂದು ಉದ್ಯೋಗಕ್ಕೆ ಕೈ ಹಾಕಿದ್ದಾರೆ ಅವರು ಜೀವನದಲ್ಲಿ ವಿದ್ಯಾರ್ಥಿಗಳಾದಮೇಲೆ ಯಾವುದೋ ಒಂದು ಕೆಲಸ ಮಾಡಬೇಕು ಉದ್ಯೋಗ ಮಾಡಬೇಕು ಕಾಯಕ ಅಂತ ಹೇಳಿ ಈ ಫಿಲ್ಮಿ ಇಂಡಸ್ಟ್ರಿದಾಗ ಏನಪ್ಪ ಅಂದ್ರೆ ಕೈ ಹಾಕಿದರೆ ಸಣ್ಣ ವಯಸ್ಸಿನಲ್ಲಿ ನನ್ನ ಕ್ಷೇತ್ರದ ಮತ ಕ್ಷೇತ್ರದ ಸಿದ್ದು ಬಡದಂಡ ಬಂದಿರತಕ್ಕಂಥವ್ರು ಅದಕ್ಕೆ ದೈಮಾಲಿನ ಕರ್ನಾಟಕದ ಜನತೆಯಲ್ಲಿ ಭಾಳ ಚೆನ್ನಾಗಿ ಎಲ್ಲರೂ ಎಲ್ಲರಿಗೆ ನೋಡೋದನ್ನು ನೋಡೋದಕ್ಕೆ ಗೊತ್ತಾಗ್ತದೆ ಇದನ್ನೆಲ್ಲರೂ ಎಲ್ಲರೂ ನೋಡಿ ಆನಂದಿಸಿ ಅವರಿಗೆ ಪ್ರೋತ್ಸಾಹ ಮಾಡಬೇಕು ಅಂತ ಹೇಳಿ ನಾನು ತಮ್ಮ ಎಲ್ಲರಲ್ಲಿ ಕಳಕಳಿಯಿಂದ ವಿನಂತಿಸ್ತೇನೆ ಇಲ್ಲ ಹೇಳಿದ್ದಾರೆ ಸಿನಿಮಾ ನೋಡೋದೇ ಇಲ್ಲ ಆದರೂ ನೋಡಿದ್ದೆ ನಾನು ಕಾಲೇಜ್ನ ಇದ್ದಾಗ ನಾನು ಕಾಲೇಜ್ನಾಗ್ದಾಗ ನೋಡಿನ ನಾನು ಗ್ರಾಜುಯೇಟ್ವರೆಗೂ ಕೂಡ ನೋಡಿದ್ದೀನಿ ಎಪ್ಪತ್ತೆಂಟಕ್ ನಿಂದಿರ್ಸೋ ನೋಡಿಲ್ಲೆವೆಂಟಿ ಏಟ್ ಇಲ್ಲ ಇವರು ಒಂದು ಉದ್ಯೋಗ ಮಾಡ್ತಾ ಇದ್ದಾರೆ ಕಾಯಕ ಇದು ಒಂದು ಕಾಯಕ ಒಳ್ಳೆ ಕಾಯಕ ಇದೆ ಫಿಲ್ಮಿ ಇದ್ರಾಗ ಏನಪ್ಪ ಅಂದ್ರೆ ಬಹಳಷ್ಟು ಇದೇ ರೀತಿ ಸಣ್ಣ ವಯಸ್ಸಿನಲ್ಲಿ ಪ್ರಾರಂಭ ಮಾಡಿ ಇವತ್ತು ಬಹಳ ಉನ್ನತ ಮಟ್ಟಕ್ಕೆ ನೋಡಿರ್ತಕ್ಕಂಥದ್ದು ನಾವೆಲ್ಲ ಸಾಕಷ್ಟು ನೋಡಿದೀವಿ ನನ್ನ ಭಗವಂತನಲ್ಲಿ ಪ್ರಾರ್ಥನೆ ಇಷ್ಟೇ ಸಣ್ಣವರು ಬಹಳ ಕಷ್ಟದಿಂದ ಬಂದಿರತಕ್ಕಂಥವ್ರು ಇಂಥವ್ರು ಇದರ ಕೈ ಹಾಕಿದರೆ ಯಶಸ್ವಿಯಾಗಿ ಮುಂದೆ ಹೋಗಲಿ ಅಂದ್ರೆ ಭಗವಂತನಲ್ಲಿ ಮತ್ತು ಎಲ್ಲ ಭಗವಂತಂದ್ರೆ ಸಾರ್ ಸಿನಿಮಾ ಪಿಕ್ಚರ್ ನೋಡತಕ್ಕಂತ ಅವರೇ ಇವರಿಗೆ ಭಗವಂತ ಅವರ ಒಂದು ಆಶೀರ್ವಾದ ಇರಲಿ ಅಂತ ಹೇಳಿ ಕಳಕಳಿಂದ ಪ್ರಾರ್ಥನೆ ಚಿತ್ರದ ಡೈರೆಕ್ಟರ್ ನಾನೇ ಪ್ರೊಡ್ಯೂಸರ್ ನಾನೇ ಇದರಲ್ಲಿ ನಾಲ್ಕು ಕ್ಯಾರೆಕ್ಟರ್ ಬರುತ್ತೆ ಒಂದು ಒಂದೊಂದು ಕ್ಯಾರೆಕ್ಟರ್ ಒಂದೊಂದರ ಕಥೆ ಹೇಳ್ಕೊಂಡು ಹೋಗುತ್ತೆ ನಾಲ್ಕು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ ಆಮೇಲೆ ತುಂಬಾ ಕಷ್ಟಪಟ್ಟುಬಿಟ್ಟು ಕೆಲ ಮಾಡಿದ್ರೆ ಗುಲ್ಬರ್ಗ ಸೈಡ್ ಮಾಡಿದೀವಿ ಆಮೇಲೆ ಬೆಂಗಳೂರು ಮೈಸೂರು ಎಲ್ಲ ಕಡೆಯೂ ಮಾಡಿದ್ದೀವಿ ಶೂಟನ್ನ ಕಿಲಂ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಎಲ್ಲರೂ ಸಪೋರ್ಟ್ ಬೇಕು ಸಪೋರ್ಟ್ ಸರ್ ನಮ್ಮದು ಪ್ರಾಪರ್ ಬಂದ್ಬಿಟ್ಟು ಹಾಗೇನಿ ಬಟ್ ತುಮಕೂರಲ್ಲಿದೆ ತುಮಕೂರಲ್ಲಿ ನಮ್ಮದು ಅಗ್ರಿಕಲ್ಚರ್ ಫೀಲ್ಡ್ ಸೊ ಇದ್ರ ಬಗ್ಗೆ ಏನೂ ಟಚ್ ಇರಲಿಲ್ಲ ಬಟ್ ಏನೋ ಒಂದು ಮಾಡಬೇಕು ಅಂದ್ಬಿಟ್ಟು ನಾನು ಇದಕ್ಕೆ ಬಂದಿರೋದು ಕಿಲಮಿಗೆ ಯಾವುದೂ ಇಲ್ಲ ಯಾವುದು ಡೈರೆಕ್ಟರ್ ಹತ್ರ ಹೋಗ್ಬಿಟ್ಟು ನಾವು ಅಸಿಸ್ಟೆಂಟ್ ಕೆಲಸನೂ ಮಾಡಿಲ್ಲ ಓನ್ ಆಗಿ ನನಗೆ ನನಗೇನು ಅನಿಸುತ್ತೆ ಅದು ನಾನು ತೋರಿಸಿದ್ದೀನಿ ಫಿಲಮ್ ಸರ್ ಒಂದು ಟೂ ಇಯರ್ಸ್ ಆಯಿತು ಅಂದರೆ ಅದು ಎಂಡಲ್ಲಿ ಗೊತ್ತಾಗುತ್ತೆ ಸರ್ ಫಿಲಮ್ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ ಅದು ಕೊಲೆ ಆಗಿರುತ್ತೆ ಸೊ ಅದಕ್ಕೆ ಕೊಲೆ ಆಗಲ್ಲ ಅದು ಇಲ್ಲೇ ಹೇಳ್ಬಿಟ್ರೆ ನನಗೆ ಅಲ್ಲಿ ಕ್ಯೂರಿಯಾಸಿಟಿ ಇರಲ್ಲ ಇದರಲ್ಲಿ ನಾಲ್ಕು ಕ್ಯಾರೆಕ್ಟರ್ ಬರುತ್ತಲ್ಲ ಒಂದೊಂದ್ ಕ್ಯಾರೆಕ್ಟರ್ ಒಂದು ಕತೆ ಇರುತ್ತೆ ಸೊ ಇಲ್ಲಿ ಒಂದು ಬಡ ಬಂದಿರುವಂತ ಮಗ ಎಷ್ಟು ಕಷ್ಟ ಪಡ್ತಿದ್ದಾನೆ ಆಮೇಲೆ ತಂದೆ ತಾಯಿ ಅವ್ನು ವರ್ಷಕ್ಕೆ ಎಷ್ಟು ಕಷ್ಟ ಕಷ್ಟ ಪಟ್ಟಿದ್ದಾರೆ ಸೊ ಅವನು ಬೆಳಿತಾ ಬೆಳೀತಾ ಏನ್ ಆಮೇಲೆ ಅಲ್ಲಿ ಊರಲ್ಲಿ ಬಿಡ್ತಾನೆ ಬೆಂಗಳೂರು ಬರ್ತಾನೆ ಸೊ ಪ್ರಾಬ್ಲಮ್ ಏನಾಗುತ್ತೆ ಅನ್ನೋದನ್ನು ತೋರಿಸಿದ್ವಿ ಒಂದು ಭಾಗದಲ್ಲಿ ಆಮೇಲೆ ಇನ್ನೊಂದು ತಂದೆ ಮಗಳ ಬಾಂಧವ್ಯ ಇದೆ ಸೊ ನಾಲ್ಕು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ ನೋಡಬಹುದು ಪ್ರೊಡ್ಯೂಸರ್ ಸರ್ ಉದ್ದೇಶ ಅಂತ ಏನಿಲ್ಲ ನಾನು ಒಂದೆರಡು ಸೀರಿಯಲ್ ಸಣ್ಣ ಪುಟ್ಟದು ಮಾಡಿದ್ದೆ ಸೊ ಬೆಂಗಳೂರಿಗೆ ಬರೋದು ಹೋಗೋದು ಏನೋ ಒಂಥರ ಅಲ್ಲಿಂದ ಇಲ್ಲಿ ಬರ್ತಿದ್ದೆ ಇಲ್ಲ ಸರ್ ಆ್ಯಕ್ಟ್ ಮಾಡಿದ್ದು ಸಣ್ಣ ಪುಟ್ಟದು ಏನು ನಾನೇ ನಾನೇನಾದರೂ ಮಾಡ್ಬೋದಲ್ಲ ಅಂದ್ಬಿಟ್ಟು ನಾನು ಫಿಲಮ್ ಮಾಡಿದ್ದೀನಿ ಇದರಲ್ಲೇ ಆ್ಯಕ್ಟ್ ಮಾಡಿದ್ದೀನಿ ಒಂದು ಗೌಡನ್ ಕ್ಯಾರೆಕ್ಟರ್ ಆದರೆ ಊರಗೌಡ ಆ ಸಣ್ಣ ವಯಸ್ಸಲ್ಲಿ ಹಾಂ ಆ ಸಣ್ಣ ವಯಸ್ಸಲ್ಲಿ ಅವನೇನು ಊರಿಗೆ ಒಳ್ಳೆಯದು ಮಾಡ್ತಾರೆ ಅನ್ನೋದು ತೋರಿಸ್ತೀನಿ ಚೆನ್ನಾಗಿ

ಹಾಂ ಬಾಲರಾಜ್ ಬಾಡಿಯ ಸೊ ನಾನು ಏನು ಅಂದ್ಕೊಂಡಿದ್ದೆ ಅದಕ್ಕಿಂತ ಚೆನ್ನಾಗೇ ಬಂದಿದೆ ನಮಗೂ ಎಲ್ಲರೂ ಸಪೋರ್ಟ್ ಬೇಕು ಸರ್ ಅಷ್ಟೇ ಎಲ್ಲ ಈಗ ದೊಡ್ಡ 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 ಆಗಲ್ ಫಿಲಂ ನೋಡ್ತಾರೆ ಸಣ್ಣ ಪುಡೋದವ್ರ್ಗೆ ಯಾರು ನೋಡ್ತಿಲ್ಲ ಸೊ ನಮ್ಮ ಜನ ನಮ್ಮ ಹೊಸಬ್ರಿಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಆರ್ಟಿಸ್ಟು ಅದೇ ಸರ್ ನಮ್ಮ ಹೊಸಬ್ರು ಸಿದ್ದು ಏನಾರು ಮಲ್ಲಿಕ ನಾನು ಆ್ಯಕ್ಟಿಂಗ್ ಮಾಡಿದ್ದೀನಿ ಆಮೇಲೆ ಕಿರಣ್ ಸೋಮನಾ ಅಂತ ಚಂದ್ರಿಕಾ ಅಂದ್ಬಿಟ್ಟು ಅವ್ರಿಗೆ ಹುಷಾರಿಲ್ಲ ಸರ್ ಅವರು ಹೆಲ್ತ್ ಪ್ರಾಬ್ಲಮ್ ಹೀರೋನ್ ಆಮೇಲೆ ಮೈತ್ರಿ ಅಂತ ಔಟ್ ಮಾಡಿದ್ದಾರೆ ಅವ್ರದ್ದೇನು ಶೂಟಿಂಗ್ ಇತ್ತು ಅಂದ್ಬಿಟ್ಟು ಅವ್ರು ಮಿಸ್ ಆಗಿದೆ ಹಾ ಗುರುಬಾರ ಉತ್ತರ ಕರ್ನಾಟಕ ಮತ್ತು ಜಾಸ್ತಿ ಸರ್ ಈ ಕಡೆ ಎಲ್ಲ ಮಾರ್ಗಗಳಲ್ಲಿ ಮಾರ್ಚ್ ಎಂಟ್ ಅಂದ್ರೆ ಡಿಸೆಂಬರ್ ಜೊತೆ ಮಾತಾಡಿದ್ದೀನಿ ಸರ್ ಆಲ್ಮೋಸ್ಟ್ ಎಲ್ಲ ಮಾತುಕತೆ ಆಗಿದೆ ಉತ್ತರ ಕರ್ನಾಟಕ ಒಂದು ಹತ್ತು ಥಿಯೇಟರ್ಗಳಲ್ಲಿ ಮಾಡೋಣ ಅನ್ಕೊಂಡಿದ್ದೀನಿ ಆಮೇಲೆ ಈ ಕಡೆ ಎಲ್ಲ ಆಲ್ ಓವರ್ ಕರ್ನಾಟಕ ಮಾಲ್ಗಳಲ್ಲಿ ಮಾಡೋಣ ಹೀರೋಯಿನ್ ಇದಾರೆ ಅದೇ ಹೆಲ್ತ್ ಪ್ರಾಬ್ಲಮ್ ಇರೋದಕ್ಕೆ ಬಂದಿಲ್ಲ ನಾನು ಈ ಸಿನಿಮಾದಲ್ಲಿ ಯಾವ ಪಾತ್ರ ಮಾಡ್ತಾ ನಾನು ಬರೀ ಬ್ಯಾಕ್ ಸಪೋರ್ಟ್ ಆಗಿ ಬಂದಿದ್ದೀನಿ ನನಗೆ ಮಲ್ಲಿಕಾರ್ಜುನ್ ಹಾಗೂ ಕಿರಣ್ ಅವರು ಒಳ್ಳೆ ಪರಿಚಯ ಮಲ್ಲಿಕಾರ್ಜುನ್ ಅವರು ಎರಡು ಆ್ಯಡ್ ಫಿಲ್ಮ್ ಮಾಡಿದ್ರು ನಾನು ಅಲ್ಲಿ ನಟಿಸಿದ್ದೀನಿ ಅದು ಒಂದು ಹಳ್ಳಿ ವಾತಾವರಣದಲ್ಲಿ ಮಾಡಿದ್ದು ಆ್ಯಡ್ ಫಿಲ್ಮ್ ಆಮೇಲೆ ಕಿರಣ್ ಅವರು ನಾನು ಕಿರಣ್ ಕೊಡವ ಸಿನಿಮಲ್ಲಿ ಆ್ಯಕ್ಟ್ ಮಾಡಿದ್ವಿ ಸೊ ಕೊಡಗಿನವರು ಕುರ್ಗಿ ಲ್ಯಾಂಗ್ವೇಜ್ ಆಕ್ಟ್ ಮಾಡಿದ್ವಿ ಸೊ ಹಾಗೆ ಪರಿಚಯ ಸೊ ಈ ಸಿನಿಮಾ ಸಪೋರ್ಟ್ ಮಾಡಕ್ಕೆ ಅಂತ ಹೇಳಿದ್ರು ಸೊ ಕೊಲೆ ಅದೇ ಸ್ವಲ್ಪ ಇದೆ ಹೇಳಿ ಅದೇ ಯಾರು ಕೊಲೆ ಮಾಡ್ತಾರೆ ಯಾರು ಕೊಲೆ ಆಗ್ತಾರೆ ಕೊಲೆ ಆದವನೇ ಕೊಲೆಗಾರ ಅಂದ್ರೆ ಅದೇ ಅರ್ಥ ಅಂತ ಆಗ್ತಾ ಅಂಗೆ ತುಂಬಾ ಕುತೂಹಲ ಇರುತ್ತೆ ಸೊ ಮತ್ತು ಅವನನ್ನು ಕೊಲೆಗ ಯಾರು ಮಾಡಬಹುದು ಅಂತ ಅದು ಬೇರೆ ಒಂದು ಇಲ್ಲ ನಾನಲ್ಲ ಸೊ ಐ ಆಮ್ ಬಿಹೈಂಡ್ ದ ಸ್ಕ್ರೀನ್ ಸಿನಿಮಾ ಒಳ್ಳೆ ಆಗಲಿ ಆ್ಯಂಡ್ ಎಂಟೈ ಟೀಮಿಗೆ ಆಲ್ ದ ಬೆಸ್ಟ್ ಅದೇ ಅಷ್ಟೇ ಹಾಯ್ ಎಲ್ಲರಿಗೂ ನಮಸ್ಕಾರ ನಾನು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿಲ್ಲ ಬಟ್ ಕಿರಣ್ಗೋಸ್ಕರ ಬಂದಿದ್ದು ಕಿರಣ್ ಅವರು ನಮ್ಮ ಸಿನಿಮಾದಲ್ಲಿ ಮಾಡಿದ್ದಾರೆ ಅವ್ರಿಗೆ ಸಪೋರ್ಟ್ ಮಾಡೋದಿಕ್ಕೆ ಅಂತ ಬಂದೆ ತುಂಬಾ ಚೆನ್ನಾಗಿ ಬಂದಿದೆ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಒಸುಬ್ರು ಅಂತ ಯಾರು ಹಿಂದೆ ಕುಡಿಬೇಡಿ ದಯವಿಟ್ಟು ಒಸುಬ್ರಿಗೂ ಅವಕಾಶ ಕೊಟ್ರೆ ಅವರು ಇನ್ನೂ ಚೆನ್ನಾಗಿ ಸಿನಿಮಾಗಳನ್ನ ಮಾಡ್ತಾರೆ ದಯವಿಟ್ಟು ಎಲ್ಲ ಥಿಯೇಟರ್ ಬಂದೇ ಸಿನಿಮಾ ನೋಡಿ ಥ್ಯಾಂಕ್ ಯು ಸೋ ಮಚ್ ಹಾಯ್ ಎಲ್ರಿಗೂ ಟ್ರೈಲರ್ ತುಂಬಾನೇ ಚೆನ್ನಾಗಿದೆ ನಾನು ತುಂಬಾ ಖುಷಿ ಆಯ್ತು ಟ್ರೈಲರ್ ನೋಡಿ ಹಾಗೆ ನಮ್ ಕಡೆಯವರು ಸಿದ್ಧವರು ಸೊ ನಮ್ ಕಡೆಯವರು ಬೆಳಿತಿದ್ದಾರೆ ಅನ್ನೋ ಒಂದು ಸ್ವಲ್ಪ ಖುಷಿನೂ ಇದೆ ಹಾಗೆ ಕೊಲೆ ಆದವನೇ ಕೊಲೆಗಾರ ಒಂದು ಸಸ್ಪೆನ್ಸ್ ಇದೆ ಅನ್ಸುತ್ತೆ ಮೂವಿಲಿ ಐ ಥಿಂಕ್ ಮಾರ್ಚ್ ಎಂಟನೇ ತಾರೀಕು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಅನ್ಸುತ್ತೆ ಏನ್ ಸಸ್ಪೆನ್ಸ್ ಇದೆ ಅಂತ ಸೊ ಎಂಟನೇ ತಾರೀಖು ಸಿನಿಮಾ ನೋಡೋಣ ಹಾಗೆ ಆಲ್ ದ ವೆರಿ ಬೆಸ್ಟ್ ಟೀಮ್ ಗೆ ನಾನು ಆಕ್ಟ್ ಮಾಡಿಲ್ಲ ಇದರಲ್ಲಿ ಸಿದ್ಧು ಕರೆದಿದ್ದಾರೆ ಅಂತ ಬಂದಿದ್ದು ಸೊ ಆಲ್ ದ ವೆರಿ ಬೆಸ್ಟ್ ಟೀಮ್ಗೆ ಆ್ಯಂಡ್ ಥ್ಯಾಂಕ್ ಯು ಮೊದಲನೇದಾಗಿ ಒಂದು ಹೊಸಬ್ರ ತಂಡಕ್ಕೆ ಬಂದು ಪ್ರೋತ್ಸಾಹ ನೀಡ್ತಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದವನ್ನು ತಿಳಿಸ್ತೇನೆ ಎರಡನೇದಾಗಿ ನಮ್ಮ ಭಾಗದ ಯಾರೇ ಕಲಾವಿದರಲ್ಲಿ ಸಣ್ಣವರಾಗಲಿ ನಾವೆಲ್ಲ ಕಳೆದ್ರು ಒಂದೇ ಧ್ವನಿಗೆ ಬಂದು ನಮ್ಮ ಸಪೋರ್ಟಿವ್ ಆಗಿ ಮೊದಲಿಂದ ನಿಲ್ಲುತ್ತಿರುವಂಥ ನಮ್ಮ ನಮ್ಮ ಕ್ಷೇತ್ರ ಶಾಸಕರಾದಂಥ ಹಾಗೆ ಯುವಕರಿಗೆ ಎಲ್ಲಾ ಗಟ್ಟಿ ಅಂತ ನಾಲ್ಕು ಪುಸ್ತಕ ಮೊದ್ಲೇ ಹೃದಯಪೂರ್ವಕ ಧನ್ಯವಾದಗಳನ್ನು ಧನ್ಯವಾದಗಳನ್ನ ತಿಳಿಸ್ತೀನಿ ಎರಡನೇದೇನಂತಂದ್ರೆ ಸ್ಟೋರಿ ಬಗ್ಗೆ ಹೆಚ್ಗೆ ಹೇಳೋದೇನಿಲ್ಲ ನಾವು ಪೋಸ್ಟ್ ಅಲ್ಲಿ ಇರೋದ್ ನಾಲ್ಕು ಜನನು ಒಂದ್ ಸಿನ್ಮಾ ಎಲ್ಲಾ ಸಿನಿಮಾಗಳು ಮಾಮೂಲಿಯಾಗಿ ಒಂದ್ ಸಿನ್ಮಾ ನೋಡ್ತಿದ್ದೆ ಹೀರೋನ್ ಕಿಡ್ನಾಪ್ ಆದ್ರೆ ಈಗ ನೆಕ್ಸ್ಟ್ ಹೀರೋ ಬಂದ್ ಕಾಪಾಡ್ತೇನೆ ಒಂದು ಬಂದ್ ಬಿಡುತ್ತೆ ಅಲ್ಲಿ ಈಗಿನ ಬಟ್ ಸಿನಿಮಾ ಒಂದೊಂದ್ ಸೀನ್ ಒಂದು ಸಸ್ಪೆನ್ಸ್ ನಾವು ಥಿಂಕ್ ಮಾಡಿದಾಗ ಯಾವ್ದು ಸೀನ್ ಬರಲ್ಲ ನೆಕ್ಸ್ಟ್ ಸೀನು ಆ ತರ ಸಸ್ಪೆನ್ಸ್ ಇದೆ ಆಮೇಲೆ ಒಂದು ಒಬ್ಬ ಫೋಟೋ ಒಂದು ಸ್ಟೋರಿ ಹೇಳುತ್ತೆ ಒಂದ್ ಸಿನ್ಮಾ ಒಂದ್ ಸ್ಟೋರಿ ಹೇಳಿದ್ರೆ ಇದು ಮೂರು ಸ್ಟೋರಿ ಹೇಳುತ್ತೆ ಯಾರಿಗೂ ಬೇಜಾರಾಗಲ್ಲ ಮೂರ್ ಸ್ಟೋರಿ ಒಂದ್ ಸಿನ್ಮಾ ಆದ್ರೆ ಆಡಿಯನ್ಸ್ ಒಂದ್ ಸ್ಟೋರಿ ಆದ್ರೆ ಇಷ್ಟ ಆಗುತ್ತೆ ಅಂತ ನಾನು ಕೇಳ್ತೀನಿ ನಂದು ಹೀರೋ ಭಾತ ಆಗತ್ತೆ ಅದೇ ಕಾಲೇಜು ಬಂದು ಸರ್ ಅದು ಅದು ನಂದಾಗಿರುತ್ತೆ ನಾನು ಟ್ರೈನಿಂಗು ಬಾಲಾಜಿ ಇನ್ಸ್ಟ್ಯೂಟ್ ಇದೆಲ್ಲ ರಾಜಾಜಿನಗರಲ್ಲಿ ಅಲ್ಲಿ ತ್ರೀ ಮಂತ್ಸ್ ಮುಸ್ಕೊಂಡಿದೆ ಅದಾದ್ಮೇಲೆ ಗುಲ್ಬರ್ಗದಲ್ಲಿ ನಂದೇ ಒಂದು ಇನ್ಸ್ಟಿಟ್ಯೂಟ್ ಇದೆ ಆಕ್ಟಿಂಗ್ ಕ್ಲಾಸ್ ಅದಾದ್ಮೇಲೆ ಮಾಜಿ ಮುಖ್ಯಮಂತ್ರಿ ಧರುಮ್ ಸಿಂಗ್ ಅವ್ರದ್ದು ಒಂದು ಅಜಾಧಾ ಶತುರಾತ್ರಿ ಪುಸ್ತಕ ಬರೆದಿದ್ದೀನಿ ನಾನು ಹಾ ಸರ್ ಆ ನಾವು ಆಕಸ್ಮಿಕವಾಗಿ ಪರಿಚಯ ಆದವರು ಸರ್ ನಮಗೂ ಇಂಡಸ್ಟ್ರಿಯಲ್ಲಿ ಮಾಡಬೇಕು ಅಂತ ಇಂಟ್ರೆಸ್ಟ್ ಇತ್ತು ಬಟ್ ಜೆನ್ಯನ್ ಪರ್ಸನ್ ಯಾರು ಸಿಗ್ಲಿಲ್ಲ ಅಷ್ಟೊಂದು ಆಮೇಲೆ ಆಕಸ್ಮಿಕವಾಗಿ ನಾವು ಸರ್ ಅವರು ಪರಿಚಯ ಆಗಿದ್ದು ಅದಾದ್ಮೇಲೆ ಅವ್ರಿಗೂ ನಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಆಯ್ತು ಸೊ ಒಂದ್ ಟೀಮ್ ಬಿಲ್ಡ್ ಮಾಡ್ಕೊಂಡು ನಾವು ಕಂಟಿನ್ಯೂ ಆಗಿ ಇವತ್ತು ಕಂಪ್ಲೀಟ್ ಮಾಡಿದ್ವಿ ಬಗ್ಗೆ ಹೇಳಂಗಿಲ್ಲ ಯಾವ್ದೇ ಕೆಲಸ ಆಗಲಿ ಸರ್ ನಾಳೆ ಬಾ ಇವತ್ ಬಂದಿಲ್ಲ ಸ್ಪಾಟ್ ಅಲ್ಲೇನೆ ಕೆಲಸ ಅವರದಿಲ್ಲ ಇವತ್ತು ಹೋದ್ರೆ ಆಗಿಂದಾಗೆ ಮುಂದ್ಗಡೆ ಕೆಲಸ ಕ್ಲಿಯರ್ ಸರ್ ಅವತ್ತು ನಾವು ತುಂಬಾ ಜನ ರಾಜಕಾರಣಿಗಳು ನೋಡಿದಿವಿ ಇಷ್ಟೊಂದು ಸಿಂಪಲ್ ಆಗಿ ಇಷ್ಟು ಕೆಲಸ ನಾವು ನೋಡಿಲ್ಲ ಮಾರ್ಚ್ ಎಂಟನೇ ತಾರೀಕು ನಾವು ಗುಲ್ಬರ್ಗದಲ್ಲೇ ತೋರಿಸಿ ಎಲ್ರಿಗೂ ನಮಸ್ಕಾರಗಳು ಸೊ ಪತ್ರಿಕಾ ಮಾಧ್ಯಮ ಯೂಟ್ಯೂಬರ್ಸ್ ಹಾಗೂ ಥ್ಯಾಂಕ್ಸ್ ಬಂದಿದ್ದಕ್ಕೆ ಸೊ ಇಲ್ಲಿರೋ ಎಲ್ರಿಗೂ ಕೂಡ ಫಸ್ಟ್ ಆಫ್ ಆಲ್ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ತಮ್ಮ ಅಮೂಲ್ಯ ಸಮಯನ ನಮ್ಗೆ ತುಂಬಾ ತುಂಬಾನೇ ಥ್ಯಾಂಕ್ಸ್ ಸೊ ಈ ಸಿನಿಮಾಕ್ಕೆ ನಾನು ಎ ಸಿ ಬೇ ಮಾಡಿದ್ದೀನಿ ಸೊ ಅದು ಸಿಕ್ಕಿದ್ದೊಂದು ಕಾಕತಾಳಿ ಅನ್ಬೋದು ಯಾವ್ದು ವೆಬ್ ಸೀರೀಸ್ ಮೂಲಕ ನಮ್ಮ ಡೈರೆಕ್ಟ್ ಪರಿಚಯ ಆಗಿದ್ದು ಅಲ್ಲಿಂದ ಹಾಗೆ ಕಂಟಿನ್ಯೂ ಆಯ್ತು ನಮ್ಮದು ಬಾಂಡಿಗು ಸೊ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿದೆ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿರೋದು ಸೊ ಟೋಟಲ್ ಆಲ್ ಟೀಮ್ ಕೂಡ ಒಳ್ಳೆ ಫ್ರೆಂಡ್ಸ್ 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 ಥರನೇ ಇದ್ದೀವಿ ನೆಗೆಟಿವ್ ಅಂತ ಎಲ್ಲ ಪಾಸಿಟಿವ್ ಪೊಲೀಸ್ ಅಂದ್ರೆ ಏನಿದೆ ಕೇಸ್ಗಳು ಮಾಡ್ತಾರೆ ಇವ್ರಿಗೆಲ್ಲ ಕಂಡಿಡೋದು ನಾನೇ ಸೊ ಫೈನಲ್ ನಾನು ಒಳ್ಳೆಯವನ್ನ ಕೆಟ್ಟವನ್ನ ಹಾಕ್ತಿನ ಅನ್ನೋದು ಸಿನಿಮಾದಲ್ಲಿ ಬೇಸಿಕ್ಲಿ ನಾವು ಮಡಿಕೇರಿಯವರು ಇದರದ್ದು ಸಿನಿಮಾದ ಏನು ಗೊತ್ತಿರಲಿಲ್ಲ ಸೊ ತಮ್ಮಿಂದ ಸ್ಟಾರ್ಟ್ ಮಾಡಿದ್ವಿ ನಮ್ಕೇರಿಯವರು ಅಲ್ಲಿಂದ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳು ಮಾಡ್ಕೊಂಡು ಬರ್ತಾ ಇದ್ನಿ ಸೊ ಸಿನಿಮಾ ನಟ ಆಗಬೇಕು ಅಂತ ಇರಲಿಲ್ಲ ಸೊ ಏನು ಮಾಡೋ ಸರ್ ಕೈಯಿಂದ ನೋಡೋಣ ಅಂತ ಆಮೇಲೆ ಇನ್ನೊಂದು ಸರ್ ಆಮೇಲೆ ಈ ಸಿನಿಮಾದಲ್ಲಿ ಯಾರು ಸಪೋರ್ಟ್ ಮಾಡಿದ್ರು ನಮಗೆ ಎಲ್ಲರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಫಸ್ಟ್ ಆಫ್ ಆಲ್ ಇವರು ಫ್ಯಾಮಿಲಿ ಅವರು ತುಂಬ ಸಪೋರ್ಟ್ ಮಾಡಿದ್ರು ಅಣ್ಣ ಆಗಿರ್ಬೋದು ಅತ್ತಿಗೆ ಆಗಿರ್ಬೋದು ಅವ್ರ ಅಮ್ಮ ಅವರ ಫ್ರೆಂಡ್ಸ್ ತುಂಬ ಸಪೋರ್ಟ್ ಮಾಡಿದಾರೆ ನಮ್ಮ ಸರ್ಕಲ್ ಅಲ್ಲಿ ಯಾರ್ಯಾರು ನಮ್ಗೆ ಸಪೋರ್ಟ್ ಆಗಿದ್ದಾರೆ ಮುಂದೆ ಸಪೋರ್ಟಿಂಗ್ ನೀಡ್ತಾರೆ ಎಲ್ರಿಗೂ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಆಮೇಲೆ ಸಿನಿಮಾ ಅಂದ್ರೆ ಹೊಸೊಬ್ರು ಸಿನಿಮಾ ಅಂದ್ರೆ ಸ್ವಲ್ಪ ಕಷ್ಟ ಸರ್ ನಾನು ನೋಡಿದಂಗೆ ತುಂಬಾ ಕಷ್ಟಪಟ್ಟು ಮಾಡಿದ್ವಿ ಎಷ್ಟು ಕಷ್ಟ ಅಂದ್ರೆ ಹೇಳಕ್ಕೆ ಸಾಕಾಗಲ್ಲ ಒಂದ್ ದಿನ ಹೇಳಿ ಸಾಕಾಗಲ್ಲ ಅಂದ್ಕೊತೀನಿ ಸೊ ಎಲ್ಲರೂ ಸಪೋರ್ಟ್ ಮಾಡಬೇಕು ಹೊಸಬ್ರು ಬೆಳಿಬೇಕು ಸರ್ ಸಪೋರ್ಟ್ ಮಾಡಿಲ್ಲ ಅಂದರೆ ಯಾರು ಆಗಲ್ಲ ಇಲ್ಲಿರೋ ಎಲ್ರಿಗೂ ನಾನು ಅದೇ ಕೇಳ್ಕೊಳ್ಳೋದು ಸಿನಿಮಾ ಹೋಗಿ ಸಿನ್ಮಾ ಥಿಯೇಟರ್ ಅಲ್ಲಿ ನೋಡಿ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿರ್ತೀವಿ ಪ್ರೊಡ್ಯೂಸರ್ ಆಗಿರ್ಬೋದು ಡೈರೆಕ್ಟರ್ ಆಗಿರ್ಬೋದು ಎಲ್ಲರೂ ಕೂಡ ಸೊ ಅವ್ರಿಗೊಂದು ಆಸೆ ಇರುತ್ತೆ ಒಂದು ಸಿನಿಮಾ ಆದಮೇಲೆ ಇನ್ನೊಂದು ಸಿನಿಮಾ ಮಾಡಬೇಕು ಅನ್ನೋ ಆಸೆ ಇರುತ್ತೆ ಸೊ ಹಾಗಾಗಿ ಸರ್ ನಾನು ಎಲ್ಲೇ ಹೋದ್ರು ಕೂಡ ಅದೊಂದು ಜೊತೆಗೆ ಇರ್ತೀನಿ ಸರ್ ಅಷ್ಟೇ ಥ್ಯಾಂಕ್ ಯು ಎಲ್ಲರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ನಮಸ್ಕಾರ ಇಲ್ಲಿ ಎಲ್ಲರಿಗಂತ ಮಾಧ್ಯಮಗಳಿಗೆ ನಮಸ್ಕಾರಗಳು ಈ ಸಿನಿಮಾ ಹೊಸಬ್ರನ್ನ ಕೂಡತಕ್ಕಂಥ ಸಿನಿಮಾ ಇದರಲ್ಲಿ ನನಗೆ ಅಕಸ್ಮಾತ್ ಆಗಿ ನನಗೆ ಕಿರಣ್ ಸರ್ ಕಡೆಯಿಂದ ನನಗೆ ಈ ಸಿನಿಮಾ ಕಮ್ಮಿಟ್ ಆಯಿತು ಪ್ರಾರಂಭದಲ್ಲಿ ನೋಡಿದಾಗ ತುಂಬ ಹೊಸಬರು ನನಗೂ ನಾನು ಮುಂಚೆ ಸಿನಿಮಾಗಳು ಮಾಡಿದ್ರು ಕೂಡ ಇವ್ರಿಗೆ ಹೆಂಗೆ ಹೊಂದ್ಕಂಡು ಸಿನಿಮಾ ಅಂತ ನನಗೂ ಕಷ್ಟ ಆಗ್ತಿತ್ತು ಆಮೇಲೆ ಕ್ರಮೇಣ ಯುದ್ಧ ಕೆಲಸ ಮಾಡ್ತಾ ಮಾಡ್ತಾ ನನಗೆ ತುಂಬ ಫ್ಲೆಕ್ಸಿಬಲ್ ಅನಿಸ್ತು ಅವ್ನಿಗೆ ಯಾವುದೇ ಡಿಸ್ಕಷನ್ ಇದ್ರು ಏನಾದರೂ ಸರಿ ತಪ್ಪು ತಿತ್ಕೊಳ್ಳೋಕ್ಕೆ ಹೇಳಿದ್ರೆ ಅವರು ಅದನ್ನ ಪಾಸಿಟಿವ್ ಆಗಿ ರಿಸೀವ್ ಮಾಡ್ಕೊಂಡು ಅದಕ್ಕೆ ತಕ್ಕಂಗೆ ಶೂಟ್ ಶೂಟ್ಗಳು ಮಾಡ್ತಾ ಹೋದ್ರು ಆಗಿ ಒಂದು ಸಿನಿಮಾ ಹೇಗೆ ರೂಪು ಕೊಡಬೇಕು ಅಂತ ಈ ಡೈರೆಕ್ಟರ್ ಅಂದ್ಕೊಂಡಿದ್ರು ಅದೇ ಪ್ರಕಾರ ರೂಪು ಬಂತು ಆಮೇಲೆ ಈ ಸಿನಿಮಾದಲ್ಲಿ ಮುಖ್ಯವಾಗಿ ಹಿನ್ನೆಲೆ ಸಂಗೀತ ಹಿನ್ನೆಲೆ ಸಂಗೀತ ಬಂದು ವಿನುಮರ್ ಕೊಟ್ಟಿದ್ದಾರೆ ತುಂಬ ಚೆನ್ನಾಗಿ ಅದನ್ನು ಪ್ಲೇಬ್ಯಾಕ್ ಮಾಡಿದ್ದಾರೆ ನಾವು ಅಂದ್ಕೊಂಡಿರ್ಲಿಲ್ಲ ಸಿನಿಮಾ ಈ ಹಿನ್ನೆಲೆ ಸಂಗೀತ ಈ ಇಷ್ಟು ಮಟ್ಟಿಗೆ ಚೆನ್ನಾಗಿ ಬರುತ್ತೆ ಅಂತ ಯಾಕೆ ಹಾಡುಗಳು ಮಾಡಿದ್ದು ಅತಿಥಿ ಅವರು ಬಟ್ ಹಿನ್ನೆಲೆ ಸಂಗೀತ ತುಂಬ ಚೆನ್ನಾಗಿದೆ ಯಾಕೆ ನಾನು ಏನು ಎಡಿಟ್ ಮಾಡಿದ್ದು ನಾನು ಸೆನ್ಸ್ ಮಾಡ್ಕೊಂಡು ಇಲ್ಲಿ ಮ್ಯೂಸಿಕ್ ಆಗ್ಬೋದಾ ಇಲ್ಲ ಹಿಂಗೆ ಡ್ರಾಪ್ ಆಗುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಂಡಿದ್ದೆ ಬಟ್ ಅದೇ ಪ್ರಕಾರ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ರು ಆ ಹೊಸಬರು ನಿರ್ದೇಶಕರು ಮತ್ತು ತಂಡ ನಾನು ಮುಂಚೆನೆ ಕೆಲಸ ಮಾಡಿದ ಸ್ವಲ್ಪ ಅನುಭವದಿಂದ ನನ್ನ ಅನುಭವಗಳ ಜೊತೆಗೆ ಇವ್ರ ಜೊತೆ ಕೆಲಸ ಮಾಡಿದ್ದೀನಿ ಒಂದು ಒಳ್ಳೆ ಸಿನಿಮಾ ರೂಪುಗೊಂಡಿದೆ ಎಲ್ಲರೂ ಪ್ರೇಕ್ಷಕರು ನಮ್ಮನ್ನು ಆರಿಸ್ಬೇಕು ಹಾಗೆ ಕೂಡ ನಮಗೆ ಸಹಾಯ ಮಾಡಬೇಕು